ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ MANTRALAYAಕ್ಕೆ ಹೋಗ್ಬಿಡ್ಬೇಕು ಅನ್ಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ನಮಸ್ಕಾರ, ನಾನು ಪದ್ಮಾವತಿ ಕುಲಕರ್ಣಿ ಅಂತ.
ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತ.
ನಾನು ಮಧುಸೂದನ್ ಅವ್ರು ನಡೆಸ್ಕೊಡುವಂಥ MANTRALAYA Yativara ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರು. ನಾನು ಅವ್ರ ಸಬ್ಸ್ಕ್ರೈಬರ್ ಇದನ್ನ ಯಾವಾಗಲೂ ನೋಡ್ತಾ ಇರ್ತೀನಿ. ಅವ್ರ ಸಬ್ಸ್ಕ್ರಿಪ್ಷನಲ್ಲಿ ಬರುವಂಥ ಎಲ್ಲ ಪ್ರೋಗ್ರಾಮ್ಗಳು ನೋಡ್ತಾ ಇರ್ತೀನಿ. ಅವರು ಭಕ್ತರೆಲ್ಲ ಅವ್ರ ಹತ್ರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಹೇಳ್ಕೊಂಡು ಅವ್ರ ಜೀವನದಲ್ಲಾಗಿ ನಡೆದಿರೋಂಥ ಒಂದು ಘಟನೆಗಳನ್ನ ನೋಡಿಕೊಂಡು ಅದನ್ನೆಲ್ಲ ಹೇಳ್ತಾ ಇರ್ತಾರಲ್ವ, ನಾವು ನೋಡ್ತಾ ಇರ್ತೀವಿ. ಮತ್ತು ಅವ್ರ ಪೂಜೆ ಪುನಸ್ಕಾರಗಳನ್ನೆಲ್ಲ ಹೇಳ್ತಾ ಇರ್ತಾರಲ್ವ, ಅದನ್ನು ಎಲ್ಲ ಅವ್ರು ಏನು ಹೇಳ್ಕೊಡ್ತಾರೆ ಅದನ್ನು ನಾನು ಮಾಡ್ತಾ ಇರ್ತೀನಿ ಯಾವಾಗ್ಲೂ. ಅದನ್ನೆಲ್ಲ ನೋಡಿದ ಮೇಲೆ ಯಾಕೆ ನನ್ನ ಜೀವನದಲ್ಲಿ ನಡೆದಿರೋಂಥ ಒಂದು ಘಟನೆಗಳನ್ನ ಅವ್ರ ಹತ್ರ ಹೇಳ್ಕೊಳ್ಬಾರ್ದು ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀವಿ. ಸೊ ನನ್ನ ಜೀವನದಲ್ಲಿ ನಡೆದಿರೋಂಥ ಒಂದು ಘಟನೆಯನ್ನು ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕೆ ತುಂಬ ಆಸೆ ಆಗಿದೆ. ನಾವು 2015ರಲ್ಲಿ ಮನೆ ಕಟ್ಟಿದ್ವಿ. ಮನೆ ಕಟ್ಟಿ ಸಾಲ ಮಾಡ್ಕೊಂಡಿದ್ವಿ, ವಿಪರೀತ 25-30 ಲಕ್ಷ ಸಾಲ ಮಾಡ್ಕೊಂಡ್ಬಿಟ್ಟಿದ್ವಿ. ಅವಾಗ ನಾನೊಂದು ಕಂಪ್ನೀಲಿ ವರ್ಕ್ ಮಾಡ್ತಾಯಿದ್ದೆ. ಸೊ ನಾನು ವರ್ಕ್ ಮಾಡಲೇಬೇಕಾಗಿತ್ತು ಸಾಲ ಇರೋದ್ರಿಂದ. ನಾನು ನಮ್ಮ ಯಜಮಾನರು ಇಬ್ಬರು ಸೇರಿ ತುಂಬ ಕಷ್ಟಪಟ್ಟು ಮನೆ ಕಟ್ಟಿ ಸಾಲ ಮಾಡಿ ಮನೆ ಕಟ್ಟಿ ಎಲ್ಲ ಮಾಡ್ಕೊಂಡಿದ್ವಿ. ಒಂದು ಲೆವೆಲಲ್ಲಿ ಜೀವನ ನಡ್ಕೊಂಡು ಹೋಗ್ತಾ ಇತ್ತು. ಮನೆ ಕಟ್ಟಾದ್ಮೇಲೆ ಒಂದು 3-4 ತಿಂಗಳಿಗೇ ನನಗೆ ವಿಪರೀತ ಸಡನ್ನಾಗಿ ಕಾಲು ನೋವು ಸ್ಟಾರ್ಟ್ ಆಯಿತು. ಅಂದರೆ ಅದು ಎಷ್ಟು ಪೇಯ್ನು ಅಂದರೆ ಹೇಳ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಕಾಲು ಇಷ್ಟು ದಪ್ಪ ಊದ್ಕೊಂಡು ಊದ್ಕೊಂಡ್ಬಿಟ್ಟಿತ್ತು. ನಡೆದ್ರೆ ಕಟ್ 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 ಅಂತ ಸೌಂಡ್ ಆಗ್ತಾಯಿತ್ತು. ಬಟ್ ಕಂಪ್ನೀಲಿ ನನಗೆ ಕೂತ್ಕೊಳ್ಳೋಂಥ ಒಂದು ಅವಕಾಶನೇ ತುಂಬ ಕಮ್ಮಿ ಇತ್ತು. ನಾನೊಂದು ಕಂಪ್ನೀಲಿ ವರ್ಕ್ ಮಾಡ್ತಾಯಿದ್ದೆ, ಅಲ್ಲಿ ನಿಂತ್ಕೊಂಡೇ ಕೆಲಸ ಮಾಡಬೇಕಾಗಿತ್ತು, ಬೇರೆ ಅವಕಾಶನೇ ಇರಲಿಲ್ಲ ಅದಕ್ಕೆ. ಇಲ್ಲಾಂದರೆ ಕೆಲಸ ಬಿಡಬೇಕು, ಇಲ್ಲ ಅಂತಂದರೆ ಅದನ್ನೇ ನಡೆಸ್ಕೊಂಡು ಹೋಗಬೇಕು ಅನ್ನೋಂಥ ಪರಿಸ್ಥಿತಿ ಇತ್ತು. ಸೊ ಅವಾಗ ಏನು ಮಾಡಬೇಕು ಅಂತ ಹೇಳಿ ನಾವು ಡಾಕ್ಟ್ರ್ ಹತ್ರ ಹೋದ್ವಿ. ಡಾಕ್ಟ್ರ್ ಹತ್ರ ಹೋದಾಗ ಡಾಕ್ಟ್ರು ಸ್ಕ್ಯಾನ್ ಮಾಡಿದ್ರು. ಸ್ಕ್ಯಾನಲ್ಲಿ ಆಮೇಲೆ ಎಕ್ಸ್ರೇ ಮಾಡಿದ್ರು. ಫಸ್ಟು ಎಕ್ಸ್ರೇಗಿಂತ ಸ್ಕ್ಯಾನು ಮಾಡೋಣ ಅಂತ ಹೇಳಿ ಸ್ಕ್ಯಾನು ಮಾಡಿದ್ರು. ಆವಾಗ ಕರೆದು ಹೇಳಿದರು ನಮ್ಮ ಯಜಮಾನ್ರನ್ನ ನನ್ನನ್ನು, ನಿಮ್ಮ ಕಾಲು ಮಂಡಿ ಚಿಪ್ಪು ತುಂಬ ಸೌದು ಹೋಗಿದೆ, ಮೂಳೆ ಅದನ್ನು ಮತ್ತೆ ಮೆಡಿಸನ್ನಿಂದ ಕಡಿಮೆ ಆಗೋದು ತುಂಬ ಕಷ್ಟ, ಅದು ಅದನ್ನೇ ಉಳಿಸ್ಕೊಂಡು ಹೋಗಬೇಕು ಅಂತಂದರೆ ನೀವು ನಿಂತ್ಕೊಳ್ಳೋದನ್ನು ಆದಷ್ಟು ಕಡಿಮೆ ಮಾಡಬೇಕು, ಜೊತೆ ಕೆಳಗಡೆ ಕೆಳಗಡೆ ಅಂತೂ ಕೂತ್ಕೊಳ್ಳೇಬಾರ್ದು ನೀನು ಅಂತ ಹೇಳಿದಾಗ ನಮ್ಮಿಬ್ಬರಿಗೂ ದಿಗ್ಭ್ರಮೆ ಆಗೋಯ್ತು. ಯಾಕಂತಂದರೆ ಕೆಲ್ಸಕ್ಕೆ ಹೋಗಬೇಕು, ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀವಿ ಒಂದು, ಇನ್ನೊಂದಂದರೆ ಕೆಳಗಡೆ ಕೂತ್ಕೋಬಾರ್ದು ಅಂತ ಹೇಳ್ತಾರೆ. ನಾವು ಪೂಜೆ ಪುನಸ್ಕಾರಗಳನ್ನೆಲ್ಲ ಕೆಳಗಡೆನೇ ಕೂತ್ಕೊಂಡು ಮಾಡಬೇಕು, ಊಟನೆಲ್ಲ ಕೆಳಗಡೆನೇ ಕೂತ್ಕೊಂಡು ಮಾಡಬೇಕು. ಜೊತೆಗೆ ರಾಯರ ಮಠಕ್ಕೆ ಹೋದಾಗ ಯಾವಾಗಲೂ ಹೋಗ್ತಾ ಇರ್ತೀವಿ, ಅಲ್ಲಿ ಪೂಜೆ ಮಾಡಿಸಿದಾಗ ಕೆಳಗಡೆನೇ ಕೂತ್ಕೊಂಡು ಊಟ ಮಾಡ್ತಾ ಇರ್ತೀವಿ. ಅಪ್ಪ ಭಗವಂತ, ಇದು ಎಂಥ ಪರಿಸ್ಥಿತಿ ತಂದುಬಿಟ್ಟೆಪ್ಪ ನಮಗೆ, ಕೆಳಗಡೆನೇ ಕೂತ್ಕೋಬಾರ್ದು ಅನ್ನೋದೊಂದು, ಜೊತೆಗೆ ಕಾಲು ಸರಿನೇ ಹೋಗಲ್ಲ ನಿಮ್ಮ ಲೈಫ್ ಟೈಮಲ್ಲಿ, ಇದಿಷ್ಟೇನೆ. ಡಾಕ್ಟ್ರು ಹೇಳಿದ್ರು ನಿಮ್ಗೆ ಕಾಲು ಬೇಕಾದರೆ ಕೆಲಸ ಬಿಡ್ರಿ, ಕೆಲಸ ಬೇಕು ಅನ್ನೋದಾದರೆ ಕಾಲು ಕಳ್ಕೊಳ್ತೀರಾ ನೀವು ಅಂತ ಹೇಳ್ಬಿಟ್ರು. ನಮಗೆ ದಿಕ್ಕೇ ತೋಚದಂಗೆ ಆಗೋಗಿತ್ತು. ಯಾಕಂದರೆ ಇನ್ನೂ 5-6 ತಿಂಗಳಾಗಿರಲಿಲ್ಲ ಮನೆ ಕಟ್ಟಿ. ತುಂಬಾ ನೋವಿಂದ ರಾಯರನ್ನ ಪ್ರತಿದಿನ ಭಜಿಸ್ತಾ ಇದ್ವಿ, ದೀಪ ಹಚ್ಚಿ ಕೈ ಮುಗಿಯೋದು, ಅಪ್ಪ ಏನಾದರೂ ಒಂದು ಇದಕ್ಕೆ ಪರಿಹಾರ ನಿನ್ನಿಂದನೇ ಆಗಬೇಕು, ಇಲ್ಲಾಂದರೆ ನಮ್ಮ ಕೈಲಿ ಆಗೋದಿಲ್ಲ ಅಂತ. ಚಿಕ್ಕ ಮಕ್ಕಳಿಂದನೂ ನಾವು ಅವ್ರನ್ನ ಭಜಿಸ್ಕೊಂಡೇ ಬಂದಿದ್ದೀವಿ. ಅವರು ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿಕೊಂಡೆ, ಆರಾಧನೆಗಳನ್ನೆಲ್ಲ ಮಾಡಿಕೊಂಡೇ ಬರ್ತಾ ಇದ್ವಿ. ಸೊ ಅವ್ರ ಮೇಲೆ ಅಪಾರವಾದ ಭಕ್ತಿ ನಮಗೆ ತುಂಬಿತ್ತು, ಅಪಾರವಾದ ನಂಬಿಕೆ ನಮಗೆ ತುಂಬಿತ್ತು. ಅವ್ರು ಮಾಡೇ ಮಾಡ್ತಾರೆ, ಒಂದಿಲ್ಲ ಒಂದಿನ ಅವ್ರು ನಮ್ಮನ್ನು ಕೈ ಹಿಡಿತಾರೆ ಅನ್ನೋ ನಂಬಿಕೆ ನಮಗೆ ತುಂಬ ಇತ್ತು. ಬಟ್ ಅಷ್ಟು ದಿವಸ ನಮಗೆ ಕರ್ಕೊಂಡು ಹೋಗಲಿಲ್ಲ ರಾಯರು. ಅತಿ ಶೀಘ್ರದಲ್ಲಿನೇ ನನಗೆ ಫಲಪ್ರದ ಮಾಡಿದ್ರು. ಹೇಗೆ ಅಂದರೆ, ಒಂದಿನ ರಾತ್ರಿ ಮಲ್ಕೊಂಡಾಗ ತುಂಬ ನೋವಿಂದನೇ ನಾವಿಬ್ಬರು ಮಲ್ಕೊಂಡ್ವಿ. ಒಂದು ಹಾಲಲ್ಲಿ ಇವ್ರು ಮಲ್ಕೊಂಡ್ರು, ರೂಮಲ್ಲಿ ನಾನು ಮಲ್ಕೊಂಡೆ. ರಾತ್ರಿ ಮಲಗುವಾಗ್ಲೂ ಅಷ್ಟೇ, ಯಾವಾಗಲೂ ಕಾಲು ನೋವಿಂದನೇ ಮಾತು ನಡೆಯೋದು ನಮ್ಮ ಮನೇಲಿ. ಕಾಲು ನೋವು ಹಿಂಗಾಗೋಯ್ತಲ್ಲ, ಕಟ್ಟ ಕಟ್ಟ ಸೌಂಡು, ಮನೆ ಫಸ್ಟ್ ಫ್ಲೋರಲ್ಲಿ ಬೇರೆ ಇತ್ತು, ಹತ್ತೋದು ಇಳಿಯೋದು ಇದೆಲ್ಲ ತುಂಬ ಯಾತನೆ. ಅಂದರೆ ಅದು ಎಷ್ಟು ಯಾತನೆ ಅಂದರೆ ಅದು ಹೇಳೋಕೆ ಆಗಲ್ಲ. ಇಷ್ಟು ದಪ್ಪ ಊದ್ಕೊಂಡ್ಬಿಟ್ಟಿದೆ ಕಾಲು ಬೇರೆ, ಮಿರಿ ಮಿರಿ ಬೇರೆ ಮಿಂಚುತ್ತಾ ಇದೆ, ಕೈ ಇಟ್ಟರೆ ಸೈಡಲ್ಲಿ ಮೂಳೆ ಹಾಗೆ ಸಿಗೋದು. ಆ ಥರ ಒಂದು ನೋವಲ್ಲಿ ದಿನ ದೂಡ್ತಾ ಇದ್ವಿ ಅಂದರೆ ಅದು ಎಷ್ಟು ನೋವಾಗ್ತಾ ಇತ್ತು ಅಂತ ಅಂದರೆ ಅದನ್ನ ನಾನು ಹೆಂಗೆ ಅನುಭವಿಸಿದ್ದೀನಿ ಅಂತಂದರೆ ನನಗೆ ಗೊತ್ತು. ಯಾಕಂದರೆ ಜಾಸ್ತಿ ನೋವ್ತಾ ಇದೆ, ನಿಂತ್ಕೊಳ್ಳೋಕ್ಕಾಗಲ್ಲ ಅಂದರೆ ಕಂಪ್ನಿಲಿನೂ ಒಂಥರ ನಮ್ಮ ಮೇಲೆ ಬ್ಯಾಡ್ ಇದು ಬರುತ್ತೆ, ಇಂಪ್ರೆಷನ್ ಬರುತ್ತೆ, ಆ ಕೆಲಸನೂ ಎಲ್ಲಿ ತೊಂದರೆ ಆಗ್ಬಿಡುತ್ತೋ ಅನ್ನೋದೊಂದು ಹಾಗೆ ಮನಸ್ಸೊಳಗಡೆನೆ ನುಂಗ್ಕೊಂಡು ನುಂಗ್ಕೊಂಡು ಹಾಗೆ ಕೆಲಸ ಮಾಡ್ತಾಯಿದ್ದೆ. ಒಂದು ರಾತ್ರಿ ಹೀಗೆ ಸೆಪ್ಟೆಂಬರ್ 2 ಬೆಳಗಿನ ಜಾವ, ಸೆಪ್ಟೆಂಬರ್ 1 ರಾತ್ರಿ ಮಲ್ಕೊಂಡ್ವಿ. ಸೆಪ್ಟೆಂಬರ್ 2 ಬೆಳಗಿನ ಜಾವ 3:30 4 ಗಂಟೆ ಮಧ್ಯ ಆಗಿದೆ. ನಾನು ಮಲ್ಕೊಂಡಿದ್ದೀನಿ, ರಾಯರು ಬಾಗಿಲು ತಕ್ಕೊಂಡು ಬರ್ತಾ ಇದ್ದಾರೆ. ಅದೇ ಶಾಟಿ ಹೊತ್ಕೊಂಡಿದ್ದಾರೆ, ಕಾವಿದು ಉಟ್ಕೊಂಡಿದ್ದಾರೆ. ನನಗೆ ಆಶ್ಚರ್ಯ ಅಂದರೆ ಭಗವಂತನೇ ಪಕ್ಕದಲ್ಲಿ ಬಂದು ನಿಂತಾಗ ಅದು ಎಷ್ಟು ನಮಗೆ ರೋಮಾಂಚನ ಆಗುತ್ತೋ ಅಂತಂದರೆ ಅದಕ್ಕೆ ಹೇಳೋಕೆ ಮಾತುಗಳೇ ಇಲ್ಲ. ನಿಜವಾಗ್ಲೂ ಅದನ್ನು ಅನುಭವಿಸಿದವ್ರಿಗೆ ಗೊತ್ತಾಗುತ್ತೆ ಅದು ಗುರುಗಳು ಬಂದದ್ದು, ಅವ್ರು ನಮ್ಮ ಪಕ್ಕ ನಿಂತಿದ್ದು, ಆ ಮೈ ಝುಮ್ಮನ್ನೋ ಅಂತ ಒಂದು ಪರಿಸ್ಥಿತಿ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಇವತ್ತಿಗೂ ನನಗೆ ಮೈ ರೋಮಾಂಚನ ಆಗುತ್ತೆ. ಅದನ್ನ ಹೇಳ್ಕೊಳ್ಬೇಕು ಅಂದರೆ ಅದನ್ನ ಹೆಂಗೆ ಹೇಳ್ಕೊಳ್ಬೇಕು, ಮಾತಲ್ಲಿ ಹೇಳೋಕೆ ಸಾಧ್ಯನೇ ಇಲ್ಲ. ಅದು ಗುರುಗಳು ಬಂದಾಗ ಅದನ್ನು ಅನುಭವಿಸಿದವ್ರಿಗೇ ಅದು ಗೊತ್ತು, ಅನುಭೂತಿ ಹೇಗಿರುತ್ತೆ ಅಂತ ಅನ್ನೋದನ್ನ ಗೊತ್ತಾಗುತ್ತೆ. ಬಂದರು ಒಂದು ಕ್ಷಣ ಬಂದರು, ನನ್ನನ್ನು ನೋಡಿದ್ರು ಅವರು. ಬಂದು ನೋಡಿಬಿಟ್ಟು ಕಾಲು ನೋವು ಅಂತ ಹಿಂಗೆ ಉದ್ದಕ್ಕೆ ಮಲ್ಕೊಂಡಿದ್ನಲ್ವ ನಾನು, ಈ ಕಡೆ ಎಂಡಲ್ಲಿ ಮಂಚದ ಪಕ್ಕ ಬಂದು ನಿಂತ್ಕೊಂಡ್ರು. ಬಂದು ನಿಂತ್ಕೊಂಡು ಏನೂ ಇಲ್ಲ, ಅವ್ರ ಕೈ ತೊಗೊಂಡ್ರು, ಅವ್ರ ಅಭಯ ಹಸ್ತದಿಂದ ಒಂದ್ಸಲ ಹಿಂಗೆ ಒಂದ್ಸಲ ಹಿಂಗೆ ಮಾಡಿದ್ರು ಅಷ್ಟೇ. ಮಾಡಿದ ತಕ್ಷಣ ಅವರು ಮತ್ತೆ ಅವರು ಹೋಗ್ಬಿಟ್ರು, ಅದೃಶ್ಯ ಆಗ್ಬಿಟ್ರು. ಮತ್ತು ಅವರೇ ನನಗೆ ಕಾಣಿಸ್ಕೊಳ್ಳೇ ಇಲ್ಲ. ಆಮೇಲೆ ತಕ್ಷಣ ನನಗೆ ಎಚ್ಚರ ಆಗೋಯ್ತು. ಎಚ್ಚರ ಆಗೋಗ್ಬಿಟ್ಟು ಏನು ನಡೀತು ಇಲ್ಲಿ ಅಂತ ಒಂದು ಕ್ಷಣ ನನಗೆ ಗಾಬರಿ ಆಗ್ಬಿಟ್ಟು ಮೈಯೆಲ್ಲ ಬೆವರು ಬೆವರು ಬರೋಕ್ಕೆ ಶುರುವಾಯಿತು. ಏನಾಯ್ತು ಇಲ್ಲಿ, ಏನು ನಡೀತು ಇಲ್ಲಿ ಅಂತ ಹೇಳ್ಕೊಳ್ಳೋಕ್ಕೂ ಇವ್ರು ಇರಲಿಲ್ಲ, ಹಾಲಲ್ಲಿ ಮಲ್ಕೊಂಡಿದ್ರು. ಸರಿ ಅಂತ ಟಕ್ಕನ ಎದ್ದೆ. ಎದ್ಬಿಟ್ಟು ಒಂದು ಕ್ಷಣ ಕೂತ್ಕೊಂಡು ನೆನೆಸ್ಕೊಂಡೆ ಅವ್ರನ್ನ, ರಾಯರ್ನ, ಅಪ್ಪ ಗುರುವೇ ನನ್ನ ಪಕ್ಕ ಬಂದು ತಲೆ ಹತ್ರ ಆದರೂ ನಿಂತ್ಕೋಬೇಕಾಗಿತ್ತು ಗುರುವೇ, ನನ್ನ ಕಾಲ ಹತ್ರ ಬಂದಿದ್ರಲ್ಲ, ಆ ನೋವು ನನಗೆ ಇನ್ನೂ ಕಾಡ್ತಾ ಇದೆ, ಅಲ್ಲಿ ಬಂದು ನಿಂತ್ಕೊಂಡ್ರಲ್ಲ ಗುರುಗಳೇ, ಅಲ್ಲಿ ಬಂದು ನಿಂತ್ಕೊಂಡ್ರಲ್ಲ ಅಂತ ನಾನು ತುಂಬ ಸಲ ನಮ್ಮ ಮನೆಯವ್ರ ಹತ್ರನೂ ಹೇಳ್ಕೊಂಡಿದ್ದೀನಿ, ಅಲ್ಲಿ ಬಂದು ನಿಂತ್ಕೋಬಾರ್ದಾಗಿತ್ತು, ಅವ್ರು ಬಂದು ನಿಂತ್ಕೊಂಡ್ರು ಅಂತ. ಹೊರಗಡೆ ಬಂದು ನಾನು ಲೈಟ್ ಹಾಕ್ಬಿಟ್ಟು, ದೇವ್ರ ಮನೆ ಲೈಟ್ ಹಾಕ್ಬಿಟ್ಟು ಸಡನ್ನಾಗಿ ಕೆಳಗಡೆ ಕೂತ್ಕೊಳ್ಳೋದೇ ಬಿಟ್ಬಿಟ್ಟಿದ್ದೆ ನಾನು. ಕೆಳಗಡೆ ಕೂತ್ಕೊಳ್ಳೋಕೆ ಇಮಿಡಿಯೇಟಾಗಿ ನನಗೆ ಅರಿವಿಲ್ದಂಗೆ ನಾನು ಕೆಳಗಡೆ ಕೂತ್ಕೊಂಡು ಭಜಿಸ್ಕೊಂಡು ಕೂತ್ಕೊಂಡಿದ್ದೀನಿ, ರಾಯರ್ನ ನಮಸ್ಕಾರ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಲೈಟ್ ಹಾಕಿದ್ದಕ್ಕೆ ನಮ್ಮ ಯಜಮಾನ್ರಿಗೆ ಎಚ್ಚರ ಆಯಿತು. ನಮ್ಮ ಯಜಮಾನ್ರಿಗೆ ಎಚ್ಚರ ಆಗಿ ಏನು ಹೇಳಿದ್ರು ಅಂತ ನೀವು ಅವ್ರ ಬಾಯಲ್ಲೇ ಕೇಳಿ.
ಅವರು ತಕ್ಷಣ ಎಲ್ಲ ಎದ್ದು, ತಾವೇ ಎದ್ದು ತಕ್ಷಣ ಲೈಟ್ ಹಾಕಿದರು. ಅದು ನನಗೆ ಆಶ್ಚರ್ಯ ಆಯಿತು. ಅವರಷ್ಟು ಬೇಗ ನಡೀತಾನೆ ಇರಲಿಲ್ಲ, ಯಾಕಂದರೆ ಕುಂಟ್ತಾ ನಡೀತಾ ಇದ್ರು ಅವರು. ತುಂಬ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಬರ್ತಾರೆ, ಅಂಥದ್ರಲ್ಲಿ ಎಷ್ಟು ಫಾಸ್ಟಾಗಿ ಬಂದು ಲೈಟ್ ಹಾಕಿದರು. ದೇವ್ರ ಮನೆ ಲೈಟ್ ಹಾಕಿದರು, ಹಾಲಿನ ಫಸ್ಟ್ ದೇವ್ರ ಮನೆ ಲೈಟ್ ಹಾಕಿದರು, ಆಮೇಲೆ ಹಾಲಿನ ಲೈಟ್ ಹಾಕಿದರು. ಅವ್ರ ಮುಂದೆ ಅಡುಗೆ ಮನೆ ಇದೆ, ಅಲ್ಲಿದು ಲೈಟ್ ಹಾಕಿದರು. ನಾನು ಇವರು ನಡೀತಾರೆ ಅಂದರು ನನಗೆ ತುಂಬ ಆಶ್ಚರ್ಯ ಆಯಿತು. ಇನ್ನು ಹೀಗೆ ಕಾಲು ಇಷ್ಟೆಲ್ಲ ದಿನ ಆ ನೋವು ಇರೋದು ಒಂದೇ ಸರಿಗೆ ಹೇಗಾಯಿತು ಅಂತ ನನಗೆ ಆಶ್ಚರ್ಯ ಆಗಿ ನಾನೇನು ಮಾತಾಡ್ದೇ ಸುಮ್ಮನೆ ಕೂತಿದ್ದೆ. ಆಮೇಲೆ ಇವರು ಪ್ರಾರ್ಥನಾ
ದೇವ್ರ ಮನೆ ಮುಂದೆ ಕೂತ್ಕೊಂಡಿದ್ದೆ ನಾನು. ಅವರು ಅಷ್ಟೇ ಸುಮ್ಮನೆ ನೋಡ್ತಾನೆ ಇದ್ರು. ಕೆಳಗಡೆ ಕೂತ್ಕೊಂಡ್ಬಿಟ್ಟಿದ್ದಾಳಲ್ಲ, ಏನು ಆಶ್ಚರ್ಯ, ಏನಾಯಿತು ಏನಾಯಿತು ಅಂತ ಅವ್ರು ಬಂದು ನನ್ನನ್ನು ತುಂಬ ಕೇಳಿದ್ರು. ಒಂದು ನಿಮಿಷ ನಾನು ರಾಯರ್ ಪ್ರಾರ್ಥನೆ ಮಾಡ್ತೀನಿ ಇರಿ, ಒಂದು ನಿಮಿಷ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಪ್ರಾರ್ಥನೆ ಎಲ್ಲ ಮುಗಿಸಿ ಅವ್ರಿಗೆ ತೋರಿಸ್ದೆ ನಾನು. ಇಲ್ಲ ರೀ, ಜಸ್ಟ್ ರಾಯರ್ ಬಂದಿದ್ರು ನಮ್ಮ ಮನೆಗೆ, ಗುರುಗಳು ಬಂದರು, ರೂಮ್ ಬಾಗ್ಲ ತಕ್ಕೊಂಡು ನನ್ನ ಪಕ್ಕನೇ ಬಂದು ನಿಂತ್ಕೊಂಡಿದ್ರು. ಕಾಲ್ ಮೇಲೆ ಈ ಥರ ಅಭಯಹಸ್ತನ ಈ ಥರ ಮಾಡಿದ್ರು ಅವರು. ಅಷ್ಟೇ ನೋಡ್ರಿ, ನನ್ನ ಕಾಲು ತೋರಿಸ್ದೆ ಅವ್ರಿಗೆ, ಮಂಡಿ ತೋರಿಸ್ದೆ. ಇಷ್ಟು ದಪ್ಪ ಆಗಿರೋ ಮಂಡಿ ನೋಡ್ರಿ, ಒಂದೇ ಒಂದು ಕ್ಷಣದಲ್ಲಿ ಅದು ಒಂದು ಚೂರು ಅದರದ್ದು ಗುರುತೇ ಇಲ್ಲದೆ ಇರೋಷ್ಟು ಬಲಗಾಲ ಮಂಡಿ ಹೇಗಿತ್ತು, ಎಡಗಾಲ ಮಂಡಿನೂ ಅದೇ ಥರನೇ ಆಗ್ಬಿಟ್ಟಿತ್ತು. ಒಂದು ಚೂರು ನೋವು ಇರಲಿಲ್ಲ, ಮತ್ತು ಅದು ಊತ ಆಗಿ ಬಂದಿರೋಂಥ ಆ ಶೈನಿಂಗ್ ಇರಲಿಲ್ಲ, ಏನೂ ಇರಲಿಲ್ಲ. ಇವ್ರಿಗೂ ಅದನ್ನ ನೋಡಿ ತುಂಬ ಆಶ್ಚರ್ಯ ಆಗೋಯ್ತು.
ಆಶ್ಚರ್ಯ ಆಯ್ತು.
ಅದು ಎಷ್ಟು ಆಶ್ಚರ್ಯ ಆಯಿತು ಅಂದರೆ ಹೇಳೋಕೆ ಆಗಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಎಲ್ಲರೂ ರಾಯರನ್ನ ನಂಬಿ, ರಾಯರ್ ನಂಬಿ ಖಂಡಿತ ಅವರು ನಿಮ್ಮ ಕಷ್ಟಕ್ಕೆ ಒದಗೇ ಒದಗ್ತಾರೆ. ಅಮ್ಮ, ಮಗು ಹೆಂಗೆ ಅಮ್ಮ ಅಂತ ಕರೆದ ತಕ್ಷಣ ಓಡಿ ಬರ್ತಾರೋ ಅದೇ ಥರ ನಮ್ಮ ಹತ್ರ ಓಡಿ ಬರ್ತಾರೆ ಅವರು. ಭಕ್ತಿಯಿಂದ ನಾವು ಅವ್ರನ್ನ ಬೇಡ್ಕೋಬೇಕು, ನಿಸ್ವಾರ್ಥ ಭಾವದಿಂದ ಅವ್ರನ್ನ ಪೂಜೆ ಮಾಡಬೇಕು. ನಾವು ಅವ್ರನ್ನ ಸೇವೆ ಮಾಡ್ತೀನಿ ಗುರುವೇ, ನನಗೆ ಸೌಭಾಗ್ಯ ಕೊಡಿ, ನಿಮ್ಮ ಸೇವೆ ಮಾಡಬೇಕು ನಾವಂತ ಬೇಡ್ಕೊಂಡ್ರೆ ಖಂಡಿತ ಅವ್ರು ಬಂದು ನಮಗೆ ಉದ್ಧಾರ ಮಾಡ್ತಾರೆ, ನಮ್ಮ ಜೀವನನ ಪಾವನ ಮಾಡ್ತಾರೆ. ಇದಕ್ಕೆ ನಾನೇ ಸಾಕ್ಷಿ. 10 ವರ್ಷ ಆಗಿದೆ ಇವಾಗ ನನ್ನ ಕಾಲು ನೋವು ಕಡಿಮೆ ಆಗಿ, ಇವತ್ತವರೆಗೂ ಅದ್ರ ಕಾಲಿಂದ ಏನೂ ನನಗೆ ಏನೂ ತೊಂದರೆ ಇಲ್ಲ. ಎಷ್ಟೊತ್ತು ಬೇಕಾದರೂ ನಿಂತ್ಕೊಳ್ತೀನಿ, ಕೆಳಗೆ ಎಷ್ಟೊತ್ತು ಬೇಕಾದರೂ ಕೂತ್ಕೊಂಡು ಪೂಜೆ ಮಾಡ್ತೀನಿ, ಪ್ರವಚನಗಳನ್ನ ಕೇಳ್ತೀನಿ. ಮನೆಯಲ್ಲೇ ಕೆಳಗಡೆನೇ ಊಟ ಮಾಡೋದು ನಾವು, ಕೆಳಗಡೆನೇ ಪೂಜೆ 3 3 4 4 ಹೊತ್ತು ಕೂತ್ಕೊಂಡು ಪೂಜೆಗಳನ್ನೆಲ್ಲ ಮಾಡ್ತೀವಿ. ಪ್ರತಿಯೊಂದು ಆ್ಯಕ್ಟಿವಿಟೀಸ್ ಇದೆ ನನ್ನ ಹತ್ರ. ಮೆಟ್ಲು ದಿನಕ್ಕೆ ಎಷ್ಟು ಸಲ ಹತ್ತಿನೋ ಇಳಿತೀನೋ ಅದು ನನಗೆ ಗೊತ್ತೇ ಇಲ್ಲ. ಅಲ್ಲಿಂದ ಇಲ್ಲಿವರೆಗೂ ನನಗೆ ಯಾವ ತೊಂದರೆನೂ ಇಲ್ಲ. ಇದೆಲ್ಲ ಗುರುಗಳ ಅನುಗ್ರಹ. ಗುರುಗಳು ನಮ್ಮ ಪಾಲಿಗೆ ಬಂದು ಅವತ್ತು ಮಾಡಿದ ದಿವಸನೇ ನನಗೆ ಪಾವನ. ಅವತ್ತೇ ನನಗೆ ತುಂಬ ಪುಣ್ಯಕಾಲ, ಅದು ಪುಣ್ಯ ದಿವಸ ಅಂತ ನಾನು ಭಾವಿಸ್ತೀನಿ. ಖಂಡಿತ ನೀವೆಲ್ಲ ಗುರುಗಳ ಸ್ಮರಣೆ ಮಾಡಿ, ಗುರುಗಳನ್ನ ಭಕ್ತಿಯಿಂದ ಬೇಡ್ಕೊಳ್ಳಿ. ನಿಮಗೆ ಖಂಡಿತ ಗುರುಗಳು ಇದನ್ನು ನಿಮ್ಮ ತೊಂದರೆಗಳನ್ನೆಲ್ಲ ನಿವಾರಿಸ್ತಾರೆ ಅನ್ನೋದಕ್ಕೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ನಾನೇ ಅದಕ್ಕೆ ಸಾಕ್ಷಿ. ನಿಮಗೆಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಬೇಡ್ಕೊಳ್ತೀನಿ.
ನಮಸ್ಕಾರ.
ನಮಸ್ಕಾರ.
Dim dum da na da dim da na dim. Sa re ga ma ma ga re ga ma pa da ni sa ni da ni da da ni da sa ni da ni sa re ga re sa ni re sa ni da ni sa ni da ma ma ga re da ni re sa dim dum da na da dim dum da na dim dum da na dim dum da na na.